ಸ್ನೇಹಿತರೆ ನಮಸ್ಕಾರ, ನಾನು ಶಿವಕುಮಾರ್ ಮಾತಾಡ್ತೀನಿ. ಏನಿಲ್ಲ, ಎಮ್ ಡಿ ಎಮ್ ಎಸ್ ಚುನಾವಣೆ ಬಗ್ಗೆ ಅಲ್ಲಿರುವಂಥ ಮತದಾರ ಪ್ರಭುಗಳಿಗೆ ನಾನು ಒಂದೆರಡು ಸಂದೇಶ ಕೊಡಬೇಕಿತ್ತು, ಅದನ್ನು ಕೊಡ್ತಾ ಇದ್ದೀನಿ. ನಾನೇನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂದರೆ ಸ್ನೇಹಿತರೆ, ಚುನಾವಣೆ ಒಂಬತ್ತನೇ ತಾರೀಕಿದೆ. ಒಂದು ನಲವತ್ತರಿಂದ ನಲವತ್ತೆರಡು ಜನ, ನಲವತ್ತೈದು ಜನ ಗಂಟ ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ. ಎಲ್ಲರೂ ಗೆಲ್ಲಬೇಕು ಅಂತಲೇ ಸ್ಪರ್ಧೆ ಮಾಡಿರೋದು, ಎಲ್ಲರೂ ಗೆಲ್ತೀವಿ ಅನ್ನೋ ಹುಮ್ಮಸ್ಸಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಮತದಾರರ ತೀರ್ಮಾನ ಏನು ತಗೋತಾರೆ, ಆ ತೀರ್ಮಾನಕ್ಕೆ ಪ್ರತಿಯೊಬ್ಬರೂ ಬದ್ಧರಾಗಬೇಕು, ಬದ್ಧರಾಗ್ತಾರೆ. ಹಾಗಾಗಿ ನಾನು ಗೌರವಾನ್ವಿತ ಮತದಾರರು ಕೇಳ್ಕೊಳ್ಳೋದಿಷ್ಟೇ, ಉತ್ತಮರನ್ನ ಆಯ್ಕೆ ಮಾಡಿ, ಅನುಭವಸ್ಥರ ಆಯ್ಕೆ ಮಾಡಿ. ಸೊ ಸೊಸೈಟಿ ಇವತ್ತು ಇಪ್ಪತ್ತೇಳು ಕೋಟಿ ಟ್ರಾನ್ಸಾಕ್ಷನ್ ಇದೆ, ಅದು ಉಳಿಸುವಂಥ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ. ಯಾಕಂದರೆ ನಾನು ಕೂಡ ಅಲ್ಲೊಬ್ಬ ಸದಸ್ಯ, ಹಾಗಾಗಿ ನನಗೆ ಹಕ್ಕಿದೆ. ಅದನ್ನು ನಾನು ನಿಮ್ಮ ಹತ್ರ ಈ ವಿಡಿಯೋ ಮುಖಾಂತರ ಹಂಚ್ಕೋತಾ ಇದ್ದೀನಿ ಸ್ನೇಹಿತರೆ. ಈಗ ಕೆಲವರೆಲ್ಲ ಏನು ಮಾಡಿದ್ದಾರೆ ಅಂದರೆ, ನಿನ್ನೆ ನಾನೊಂದು ಆಡಿಯೋ ನೋಡಿದೆ, ಬಾಗಲಕೋಟೆ ಮೂರ್ನಾಳು ಜೊತೆಲಿ ಮೈಸೂರಿನ ಪ್ರಭಾವ ವ್ಯಕ್ತಿ, ತಾನೇ ಒಂದು ಟೀಮ್ ಕಟ್ಟಿ ನಡೆಸ್ತಿರೋಂಥ ವ್ಯಕ್ತಿ ಒಂದು ವಾಯ್ಸ್ ರೆಕಾರ್ಡಲ್ಲಿ ಮಾತಾಡ್ತಾರೆ. ನಾವು ಮನೆ ಮಲ್ಕ ಮನೇಲಿ ಮಲ್ಕೊಂಡ್ರೆ ಗೆಲ್ತೀವಿ, ನಾವು ಮನೇಲಿ ಮಲಗಿದ್ದು ಗೆಲ್ತೀವಿ, ಆ ಶಕ್ತಿ ನಮಗಿದೆ, ಮನೇಲಿ ಮಲ್ಕೊಂಡು ಗೆಲ್ತೀವಿ, ನಾವು ಆಲ್ರೆಡಿ ಗೆದ್ದಾಯಿತು ಅನ್ನೋದನ್ನ ಆಡಿಯೋನ ಆಡಿಯೋದಲ್ಲಿ ಅವ್ರ ಜೊತೆಲಿ ಮಾತಾಡ್ತಾರೆ. ಅವ್ರು ಗೋಪ್ಯವಾಗಿ ಮಾತಾಡ್ತಾರೆ, ಅದು ಹೆಂಗೆ ಲೀಕ್ ಆಯ್ತಾ ಗೊತ್ತಿಲ್ಲ, ಅವರಿಬ್ಬರಿಗೆ ಗೊತ್ತಾಗಬೇಕು ಲೀಕ್ ಆಗೋದು. ಮನೇಲಿ ಮಲ್ಕೊಂಡು ಗೆಲ್ತೀವಿ ಅಂತ ಹೇಳ್ತಾರೆ. ಆನಂತರ ಬೆಂಗಳೂರಿಂದ ಅವ್ರು ಬರೋದು ಬೇಡ ಅಂತ ಹೇಳ್ತೀನಿ, ಆದರೂ ಅವ್ರು ಬರ್ತಾರೆ ಅಂತ ಹೇಳ್ತಾರೆ. ಬೆಂಗಳೂರಿಂದ ಅವ್ರು ಬರೋದು ಬೇಡ ಅಂತ ಹೇಳಿದ್ರೆ ಮೋಸ್ಟ್ಲಿ ಚಂದ್ರಿಗಿರ್ಬೇಕನ್ನೋ ಅಂತ ಅನ್ಕೋತೀನಿ. ಹ್ಞೂ ನಾನು ಇಲ್ಲಿ ಮೈಸೂರಿಗೆ ಗೆಲ್ಲಿಸ್ತೀನಿ ಅನ್ನೋ ಒಂದು ಅಮ್ಮು, ಒಂದು ಸಾವಿರದ ಏಳ್ನೂರ ಇಪ್ಪತ್ತು ಮತದಾರರಿಗೆ ಕೊಡುವಂಥ ಗೌರವ, ಮನೇಲಿ ಮಲ್ಕೊಂಡು ಗೆಲ್ತೀವಿ ಅನ್ನೋ ಒಂದು ಅಮ್ಮನ್ನಲ್ಲಿ ಹೇಳ್ತಾ ಇದ್ದಾರೆ. ಸೊ ಅವರು ಅದು ಇದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತು ಚುನಾವಣೆಯಲ್ಲಿ ಮಾತಾಡಿ ಅವ್ರ ತಂಡ ಅವರು ಸಂಪೂರ್ಣ ಸೋತಿದ್ರು. ಅವರು ಏನು ಸ್ಟಾಪ್ ವರ್ಕರ್ ಸೊಸೈಟಿಲಿ ಗೆದ್ದಿವಿ ಅನ್ನೋ ಒಂದು ಹುಮ್ಮಸ್ಸಿಂದ ನಾನು ಮನೇಲಿ ಮಲ್ಕೊಂಡು ಗೆಲ್ತೀವಿ ಅಂತ ಹೇಳ್ತಾರೆ. ಆದರೆ ಇಲ್ಲಿರುವಂಥ ಎಮ್ ಡಿ ಎಮ್ ಎಸ್ ಸೊಸೈಟಿಲಿರುವಂಥ ಪ್ರಜ್ಞಾವಂತ ಮತದಾರರು ಇವತ್ತು ಇಪ್ಪತ್ತೇಳು ಕೋಟಿ ಟ್ರಾನ್ಸಾಕ್ಷನ್ ಇದೆ, ಉಳಿಸುವಂಥ ಬೆಳೆಸುವಂತೆ ಅವ್ರನ್ನ ಆಯ್ಕೆ ಮಾಡಿ ಅಂತೇಳಿ ನಾನು ಕೇಳ್ಕೊತೀನಿ. ಇಂಥವ್ರಿಗೆ ವೋಟ್ ಮಾಡಿ ಅಂತ ಹೇಳಲ್ಲ, ಸೊಸೈಟಿ ಉಳಿಸಿ ಬೆಳೆಸುವಂಥವ್ರು ಆಯ್ಕೆ ಮಾಡಿ ಅಂತ ಕೇಳ್ಕೊತೀನಿ. ಹಾಗಾಗಿ ಅವ್ರೇನು ಮನೇಲಿ ಮಲ್ಕೊಂಡು ಗೆಲ್ತಿ ಅಂತ ಹೇಳ್ತಾ ಇದ್ದಾರೆ, ಅದು ಅವ್ರ ಭ್ರಮೆ ಅನಿಸುತ್ತೆ. ಅದು ಭ್ರಮೆಗಿಂತ ಅವರು ಹಾಂ ಅಮ್ಮ ನಾನು ಗೆಲ್ತೀನಿ, ನಾವು ಗೆದ್ದು ಬಿಡ್ತೀವಿ, ಜನ ನಮ್ಮ ಮತದಾರ ನಮ್ಮ ಪರವಾಗಿದ್ದಾರೆ ಅಂತೇಳಿ ಮತದಾರರಿಗೆ ಗೌರವ ಕೊಡೋದನ್ನ ಹೇಳ್ತೀವಂಥ ಒಂದು ಆಡಿಯೋ ಅದು ಅಂತ ಅನ್ಕೋತೀನಿ ಸ್ನೇಹಿತರೆ. ಇವತ್ತು ಕೂಡ ನನ್ನ ಒಂದು ಫೋಟೋನ ನನ್ನ ಸಾತ್ಗಳಿಟ್ಟು ಘಟಕಕ್ಕೆ ಬಂದಿದ್ದರು. ಸೊ ಅಲ್ಲಿ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಅವ್ರು ಮತ ಕೇಳೋಕ್ಕೆ ಬಂದಿರೋ ನನ್ನನ್ನು ಕೂಡ ಮತ ಕೇಳೋರು, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅನ್ನೋ ಒಂದು ಫೋಟೋ ಹೊಡ್ಸೋರು. ಆ ಫೋಟೋನ ಸೋಷಿಯಲ್ ಮೀಡಿಯಾದಲ್ಲಿ ಬಿಂಬಿಸ್ತಾ ಇದ್ದಾರೆ, ಶಿವಕುಮಾರ್ ಅವರು ಬೆಂಬಲಿಸ್ತಾ ಇದ್ದಾರೆ ಅಂತ. ಸತ್ಯವಾಗ್ಲೂ ಕೂಡ ನಾನು ಅವ್ರನ್ನ ಬೆಂಬಲಿಸ್ತಾ ಇಲ್ಲ. ಸ್ವಂತ ನನ್ನ ತಮ್ಮ, ನನ್ನ ಅಣ್ಣ ತಮ್ಮ ನಿಂತ್ಕೊಂಡ್ರು ನಾನು ಕೂಡ ನಾನು ಕೂಟಕ್ಕೆ ವಿರೋಧವಾಗಿ ಇರ್ತೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮನ್ನು ಅವ್ರು ಸೋಲಿಸಿದ್ದಾರೆ, ಅವ್ರನ್ನ ಸೋಲಿಸ್ಬೇಕು ಅನ್ನೋದೇ ನನ್ನ ಗುರಿ. ಬಟ್ ಮತದಾರ ತೀರ್ಮಾನ ಅಂತ ತಗೋತಾರೆ, ಅದಕ್ಕೆ ನಾನು ಭದ್ರಾಗಿರ್ತೀನಿ. ಹಾಗಾಗಿ ಇವರೇನು ಸೋಷಿಯಲ್ ಮೀಡಿಯಾದಲ್ಲಿ ಮನೇಲಿ ಮಲ್ಕೊಂಡ್ರು ಗೆಲ್ತಾರೆ ಅಂತಾರೆ, ಅದಕ್ಕೆ ನೀವು ಸಾವಿರದ ಏಳು ಜನ ಏಳ್ನೂರು ಜನ ಮತದಾರರು ಏನಿದ್ದೀರಾ, ಯೋಚನೆ ಮಾಡಿ ಮತದಾನ ಮಾಡಿ ಅಂತೇಳಿ ತಮ್ಮಲ್ಲಿ ಮನವಿ. ಎರಡನೇದು, ನಿನ್ನೆ ಒಂದು ವಿ ವಾಯ್ಸ್ ಚಾನಲ್, ಒಂದು ಯೂಟ್ಯೂಬ್ ಚಾನಲಲ್ಲಿ ಅದರ ಮಾಲೀಕ ಹೇಳ್ತಾರೆ, ಭ್ರಷ್ಟರು ಇವರು ಅಂತೇಳಿ ಆಡಳಿತ ಈಗಿರುವಂಥ ಆಡಳಿತ ಮಂಡಲ ಭ್ರಷ್ಟರು ಅಂತ ಹೇಳ್ತಾರೆ. ಅಲ್ಲ ಯೂಟ್ಯೂಬ್ ಮಾಲೀಕರೇ, ಭ್ರಷ್ಟರು ಅದಕ್ಕೊಂದು ಬೆಲೆ ಬೇಕಲ್ವ? ಭ್ರಷ್ಟರು ಅನ್ನೋಕ್ಕೆ ಒಂದು ನಿಮ್ಮ ಹತ್ರ ಆಧಾರ ಬೇಕಲ್ವ? ಯಾವ ರೀತಿಯಲ್ಲಿ ಭ್ರಷ್ಟರು ಅಂತೀರಾ?
ಅಧ್ಯಕ್ಷರ ಮೇಲಾಗಲಿ, ಉಪಾಧ್ಯಕ್ಷರ ಮೇಲಾಗಲಿ, ಅಲ್ಲಿರೋ ನಿರ್ದೇಶಕ ಮೇಲೆ ಯಾರ ಮೇಲೆ ಎಫ್ I R ಆಗಿದೆಯಾ? ಪೊಲೀಸ್ ಪ್ರಕರಣ ದಾಖಲಾಗಿದೆಯಾ? ಏನಷ್ಟು ದುಡ್ಡು ತಿಂದಿದ್ದಾರೆ ಅಂತೇಳಿ ಎಲ್ಲರ ನಿಮ್ಮ ಹತ್ರ ದಾಖಲಾತಿಗಳಿದೆಯಾ? ಯಾವ ರೂಪದಲ್ಲಿ ಅವ್ರನ್ನ ನೀವು ಭ್ರಷ್ಟರು ಅಂತ ಹೇಳ್ತೀರಾ? ಅಲ್ಲ ಸರ್, ಭ್ರಷ್ಟರು ಯಾರು ಅನ್ನೋದನ್ನು ತಾವು ಹೇಳಬೇಕು. ಇವತ್ತು ಯಾರು ಬೇಲ್ ಮೇಲಿದ್ದಾರೆ, ಭ್ರಷ್ಟಾಚಾರ ಮಾಡಿ ಯಾರು ಬೇಲ್ ತೊಗೊಂಡಿದ್ದಾರೆ ಅವ್ರನ್ನ ಆರೋ ಭ್ರಷ್ಟಾಚಾರ ಅನ್ನಲ್ಲ, ಭ್ರಷ್ಟಾಚಾರದ ಆರೋಪಿ ಅಂತ ಹೇಳ್ತಾರೆ. ಸ್ವಲ್ಪ ಕಾನೂನು ತಿಳ್ಕೊಳ್ಳಿ. ಸಾಬೀತಾದರೆ, ಆರೋಪ ಸಾಬೀತಾದರೆ ಭ್ರಷ್ಟರು ಅಂತ ಹೇಳ್ತಾರೆ, ಸಾಬೀತಾಗಿ ಅಂದ್ರೆ ಅವ್ರನ್ನ ಶಿಕ್ಷೆ ಪ್ರಕಟವಾದರೆ ಭ್ರಷ್ಟರು ಅಂತ ಹೇಳ್ತಾರೆ. ನೀವು ಭ್ರಷ್ಟರು ಆರೋಪ ಸ್ಥಾನದಲ್ಲಿ ಇದ್ದೀರಾ ಅಂತ್ಯವರು ನೀವು ಇವತ್ತು ಇನ್ನೊಂದು ಆಡಳಿತ ಮಂಡಳಿನ ಭ್ರಷ್ಟರು ಅಂತ ಹೇಳ್ತೀರಿ. ಎಷ್ಟು ಸರಿ, ಎಷ್ಟು ಸರಿ ನೀವೇ ಹೇಳಿ ನೋಡೋಣ. ಆ ಆರೋಪ ಎದುರಿಸ್ತಿರೋರು ಯಾರು? ಭ್ರಷ್ಟಾಚಾರದ ಆರೋಪ ಎದುರಿಸ್ತಿರೋರು ಯಾರು? ಬೇಲ್ ತಗೊಂಡಿರೋ ಯಾರು ಇವತ್ತು? ನಿಮಗೆ ಗೊತ್ತಿದ್ದಿಲ್ಲ, ದಾಖಲೆ ಸಮೇತ ಎಲ್ಲರೂ ಬಿಡುಗಡೆ ಮಾಡ್ತಾ ಇದ್ದಾರಲ್ಲ. ಹಾಗಾಗಿ ಒಂದು ಆಡಳಿತ ಮಂಡಳಿ ವಿರುದ್ಧ ಮಾತಾಡಬೇಕಾದ್ರೆ ಸ್ವಲ್ಪ ಗೌರವವಾಗಿ ಮಾತಾಡಿ. ತಾವು ಒಂದು ಸೋಷಿಯಲ್ ಮೀಡಿಯಾ ಮಾತಾಡ್ಕೊಂತೇಳಿ ಭ್ರಷ್ಟರು, ಅವರ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅವ್ರ ಕರಿ ಅದು ನಿಮ್ಮ ಆರೋಪ ಇದೆ ಸಾಬೀತು ಮಾಡಿ. ನೀವು ನಿಮ್ಮ ಫೋಟೋಗಳು ಹಾಕ್ಕೊಂಡಿದ್ದೀರಾ. ಒಬ್ಬ ವ್ಯಕ್ತಿ ಒಂದು ಸ್ಟಾಪ್ ಅಂಡ್ ಸೊಸೈಟಿಲಿ ಲೋನ್ ತಗೊಂಡು ಸುಮಾರು ವರ್ಷ ಕೊಟ್ಟಿಲ್ಲ, ಕೋರ್ಟಿಂದ ಅವ್ರಿಗೆ ಆದೇಶ ಆಗಿದೆ ದುಡ್ಡು ಕಟ್ಟಬೇಕಂತ, ಇದುವರೆಗೂ ಇನ್ನೂ ದುಡ್ಡು ಕಟ್ಟಿಲ್ಲ. ಅಂಥವ್ರ ಫೋಟೋಗಳೆಲ್ಲ ಹಾಕೊಂಡು ನೀವು ಕ್ಯಾನ್ವಾಸ್ ಮಾಡ್ತೀರಾ? ಅಂಥವ್ರ ಫೋಟೋ ಕೋರ್ಟಿಂದ ಆದೇಶ ಬಂದಿದೆ ದುಡ್ಡು ಕಟ್ಟಬೇಕು ಅಂತೇಳಿ, ಅವ್ರು ಇನ್ನೂ ಕಟ್ಟಿಲ್ಲ. ಅಂಥವ್ರ ಫೋಟೋಗಳನ್ನು ನೀವು ಇದ್ರ ಮೇಲೆ ಹಾಕೊಂಡು ಕ್ಯಾನ್ವಾಸ್ಗೆ ಹೋಗ್ತೀರಾ? ಎಷ್ಟು ಸಮಂಜಸ, ಎಷ್ಟು ಸಮಂಜಸ ರೀ ನಾಯಕರುಗಳೇ? ಇಂಥವರೆಲ್ಲರೂ ನನ್ನ ಫ್ರೆಂಡ್, ನಲವತ್ತೆರಡು ಜನನೂ ಕೂಡ ನನಗೆ ಗೊತ್ತಿರೋರೇ, ನನ್ನ ಫ್ರೆಂಡ್ಸೇ. ಬಟ್ ಸಿದ್ಧಾಂತಗಳಿರಬೇಕು, ಸಿದ್ಧಾಂತಗಳನ್ನ ಮಾರ್ಕೋಬಾರ್ದು. ಒಬ್ಬರನ್ನ ಭ್ರಷ್ಟರು ಅನ್ಬೇಕಾದ್ರೆ ಅದಕ್ಕೆ ಒಂದು ಇದಿರಬೇಕು, ದಾಖಲಾತಿಗಳಿರಬೇಕು. ಹಾಗಾಗಿ ನಾನು ನಮ್ಮ ಪ್ರಜ್ಞಾವಂತ ಮಾತಲ್ಲಿ ಕೇಳ್ಕೊಳ್ಳೋದಿಷ್ಟೇ. ಗುರುವಾರ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಸಂಕ್ಷಿಪ್ತವಾಗಿ ನಮ್ಮ ಸ್ಟಾಪ್ ಆ್ಯಂಡ್ ಗೋಟ್ ಸೊಸೈಟಿಲಿ ಏನೇನಾಗಿದೆ, ಏನೇನು ನಡೆದಿದೆ ಅದೆಲ್ಲನೂ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಆದರೆ ನಾನು ಯಾರನ್ನೂ ಭ್ರಷ್ಟರು ಅನ್ನಲ್ಲ, ಅಧಿಕಾರ ದುರುಪಯೋಗ ಅಂತ ಹೇಳ್ತೀನಿ ನಾನು ಮಾಡಿರೋದನ್ನ. ಹಾಗಾಗಿ ಇವತ್ತು ನನ್ನೊಂದು ಘಟಕಕ್ಕೆ ಬಂದರು, ಘಟಕಕ್ಕೆ ಬಂದು ನನ್ನೊಂದೇನು ಮತದಾನ ಕೇಳಿದ್ರು, ಮತದಾನ ಕೇಳ್ಬಿಟ್ಟು ನಾನು ನಿಂತ್ಕೊಳ್ಳಿ ಫೋಟೋ ಹೊಡ್ಕೋಬೇಕು ಅಂತ ಹೇಳಿದ್ರು. ಆಯ್ತಪ್ಪ, ಅಲ್ಲಿರೋ ನಿಂತಿರೋರು ಹದಿನೇಳು ಜನ ನಂಗೆ ಗೊತ್ತಿರೋ ಹುಡುಗ್ರೆ, ಹಾಗಾಗಿ ನಿಂತ್ಕೊಂಡೆ. ಅದನ್ನು ಬಿಂಬಿಸೋದು ಹ್ಞೂ ನೋವೇ ಸರಿ ಇಲ್ಲ ಅದೆಲ್ಲ. ಈ ಥರ ಈ ಈ ಥರ ಇವಾಗ ಸಣ್ಣ ಕೆಲಸಗಳು ಮಾಡಿ ಸಣ್ಣ ತನಕ ಹೋಗ್ತೀರ. ನಿಮ್ಗೆ ಹೇಳಿದೆ ನಾನು, ನಾನು ಕೂಟ ಸೋಲ್ಸೋದೇ ನನ್ನ ಗುರಿ ಅಂತ ಹೇಳಿದೆ ನಾನು. ಬಟ್ ನಾನೆಲ್ಲ ಸೋಲ್ಸೋಕ್ಕಾಗಲ್ಲ, ಮತದಾರರು ಮತದಾರರು ನಿಮ್ಮನ್ನು ಸೋಲಿಸ್ಬೇಕಷ್ಟೇ, ನಾನೊಬ್ಬನಿಂದ ಸೋಲ್ಸೋಕ್ಕಾಗಲ್ಲ, ಮತದಾರರು ನಿಮ್ಮನ್ನು ಸೋಲಿಸ್ಬೇಕಷ್ಟೇ. ಯಾಕಂತ ಹೇಳಿದ್ರೆ ನೀವು ಒಮ್ಮಲ್ಲಿ ನಾನು ಮನೇಲಿ ಮಲ್ಕೊಂಡ್ರು ಗೆಲ್ತೀನಿ ಅನ್ನೋ ಪದಗಳನ್ನ ನೀವು ಬಳಸ್ತಾ ಇದ್ದೀರಾ. ಹಾಗಾಗಿ ಪ್ರಜ್ಞಾವಂತ ಮತದಾರಲ್ಲ ಒಂದು ಮನವಿ, ಅಲ್ಲಿ ಇಪ್ಪತ್ತೇಳು ಕೋಟಿ ರೂಪಾಯಿ ದುಡ್ಡಿದೆ, ಆ ದುಡ್ಡನ್ನ ಉಳಿಸುವಂಥ ಕೆಲಸ ಮಾಡಿ. ಇವತ್ತು ಬೆಳಗ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಸಂಜೆ ನಾಲ್ಕು ಗಂಟೆಗೆ ಲೋನ್ ಆಗುತ್ತೆ ಅಂತ ಒಂದು ಚಾಲ್ತಿಯಲ್ಲಿ ನಡೀತಾ ಇದೆ, ಉತ್ತಮ ನಡೀತಾ ಇದೆ. ಉತ್ತಮರ ಆಯ್ಕೆ ಮಾಡಿ, ನಾನು ಇಂಥವ್ರಿಗೆ ಓಟ್ ಹಾಕಿ ಅಂತೇಳಿ ಉತ್ತಮ ಆಯ್ಕೆ ಮಾಡಿ. ದಯವಿಟ್ಟು ನನ್ನ ಏನು ಅಲ್ಲಿ ನಿಂತ್ಕೊಂಡು ಫೋಟೋ ಹೊಡಿಸ್ತೀರಿ, ಈ ಬಿಂಬಿಸೋದನ್ನು ದಯವಿಟ್ಟು ಬಿಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಗುರುವಾರ ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಸ್ಟಾಪ್ ಮಾಡೋಕೆ ಸೊಸೈಟಿಲಿ ಏನಾಗಿದೆ, ಏನು ನಡೀತಾ ಇದೆ, ಗೆದ್ದ ಮೇಲೆ ಏನು ಮಾಡೋದು ಅನ್ನೋದನ್ನು ಸಂಪೂರ್ಣವಾಗಿ ಹೇಳ್ತೀನಿ. Thank you, thank you very much.